ನಮಸ್ಕಾರ. ನಮ್ಮ ಇಂದಿನ ವಿಷಯ ರಮಣ ಮಹರ್ಷಿಯವರ ಕೊನೆಯ ದಿನಗಳು. ಸಾಮಾನ್ಯವಾಗಿ ಆಧ್ಯಾತ್ಮ ವ್ಯಕ್ತಿಗಳು ಸಮಾಧಿ ಸ್ಥಿತಿಗೆ ಹೋಗಿ ತಮ್ಮ ದೇಹವನ್ನು ಬಿಡ್ತಾರೆ ಅಂತಕ್ಕಂಥದ್ದು ಒಂದು ನಂಬಿಕೆ. ಆದರೆ ಈ ನಂಬಿಕೆಗೆ ತದ್ವಿರುದ್ಧವಾಗಿ ಆಧ್ಯಾತ್ಮಿಕ ವ್ಯಕ್ತಿಗಳು ಸಹಜ ಮನುಷ್ಯರಂತೆಯೇ ನರಳಿ ನೊಂದು ಕೊನೆಗೊಳ್ತಾರೆ ಅನ್ನೋದು ಸತ್ಯ. ರಮಣ ಮಹರ್ಷಿಗಳು ಆಧುನಿಕ ಭಾರತದ ವೇದಾಂತದ, ಅದ್ವೈತ ವೇದಾಂತದ ಮೂರ್ತ ರೂಪ ಅಂತ ಅವರ ಶಿಷ್ಯರು ಮತ್ತು ಭಕ್ತರು ಭಾವಿಸ್ತಾರೆ. ರಮಣ ಮಹರ್ಷಿಗಳ ಕೊನೆಯ ದಿವಸಗಳು ಹೇಗಿದ್ವು ಅಂತ ನಾವು ತಿಳ್ಕೊಳ್ಳೋಣ. ಸಾವಿರದ ಒಂಬೈನೂರ ನಲವತ್ತೆಂಟು ರಮಣ ಮಹರ್ಷಿಯವರ ಆರೋಗ್ಯ ಹದಗೆಡಕ್ಕೆ ಪ್ರಾರಂಭವಾದಂಥ ವರ್ಷ. ರಮಣ ಮಹರ್ಷಿಯವರ ಎಡಗೈ ಮೊಳಕೈ ಮಡಚಲ್ಲಿ ಬಟಾಣಿ ಗಾತ್ರದ ಒಂದು ಗುಳ್ಳೆ ಕಾಣಿಸ್ಕೊಳ್ಳುತ್ತೆ. ಈ ಗುಳ್ಳೆ ದಿನದಿಂದ ದಿನ ಕಳೆದಂತೆ ದೊಡ್ಡದಾಗ್ತಾ ಹೋಗುತ್ತೆ. ಮಹರ್ಷಿಗಳು ನೋವಿನಿಂದ ನರಳ್ತಾರೆ. ಹೊರಗಡೆಯಿಂದ ವೈದ್ಯರನ್ನ, ಪರಿಣಿತ ವೈದ್ಯರನ್ನ ಕರೆಸೋದ್ರ ಬದಲು ಆಶ್ರಮದಲ್ಲಿ ಇದ್ದ ವೈದ್ಯರಿಂದ ಆ ಕುರುವನ್ನು, ಆ ಗುಳ್ಳೆಯನ್ನು ಕತ್ತರಿಸಿ ಬ್ಯಾಂಡೇಜ್ ಹಾಕಲಾಗುತ್ತೆ. ರಮಣ ಮಹರ್ಷಿಗಳು ಭಕ್ತರು ಆತಂಕಗೊಳ್ಳಬಾರದು ಅಂತೇಳಿ ಬ್ಯಾಂಡೇಜ್ ಹಾಕಿದ ಕೈ ಮೇಲೆ ಬಟ್ಟೆಯನ್ನು ಹಾಕ್ಕೊಂಡು ದರ್ಶನವನ್ನು ಕೊಡ್ತಾ ಇರ್ತಾರೆ. ಯಾರಾದರೂ ಕೇಳಿದರೆ ನನ್ನ ಮೊಣಕೈಯಿಂದ ಶಿವಲಿಂಗ ಹೊರಹೊಮ್ಮಿದೆ ಅಂತ ಅವರು ಹಾಸ್ಯ ಮಾಡಿ ಲಘು ಮಾತಿನಲ್ಲಿ ಉತ್ತರ ಕೊಡ್ತಾ ಇರ್ತಾರೆ. ಕುರವನ್ನು ಕತ್ತರಿಸುವ ಒಂದೆರಡು ಮೂರು ತಿಂಗಳಾದ ನಂತರ ಮತ್ತೆ ಅದೇ ಜಾಗದಲ್ಲಿ ಗುಳ್ಳೆ ಕಾಣಿಸ್ಕೊಳ್ಳುತ್ತೆ. ಈ ಗುಳ್ಳೆಯನ್ನು ಮತ್ತೊಮ್ಮೆ ಕತ್ತರಿಸಿ ಬಯಾಪ್ಸಿಗೆ ಕಳಿಸಿದಾಗ ಅದು ಕ್ಯಾನ್ಸರ್ ಅಂತ ಖಚಿತ ಆಗುತ್ತೆ. ಆಧುನಿಕ ಅಲೋಪತಿ ವೈದ್ಯರು ಅದಕ್ಕೆ ರೇಡಿಯಂ ಚಿಕಿತ್ಸೆ ಕೊಡಬೇಕು ಅಂತ ಶಿಫಾರಸು ಮಾಡ್ತಾರೆ. ರಮಣ ಮಹರ್ಷಿಗಳು ಈ ರೇಡಿಯಂ ಚಿಕಿತ್ಸೆಯನ್ನು ನಿರಾಕರಿಸ್ತಾರೆ. ಈಗ ನಿರಾಕರಿಸಿದ್ರಿಂದ ಕುರ ಮತ್ತೊಮ್ಮೆ ಬೆಳೆಯುತ್ತೆ. ಮತ್ತೊಮ್ಮೆ ಬೆಳೆದು ಮೆಟಾಸ್ಟಾಟಿಸ್ ಅಂದರೆ ಕುರ ಇದ್ದ ಜಾಗದಿಂದ ಕ್ಯಾನ್ಸರ್ ಕೋಶಗಳು ರಕ್ತದ ಮೂಲಕ ತಪ್ಪಿಸ್ಕೊಂಡೋಗಿ ದೇಹದ ಇತರ ಭಾಗವನ್ನು ತಲುಪಿ ಬೇರೆ ಭಾಗಗಳಿಗೂ ಕ್ಯಾನ್ಸರ್ ಹರಡುವ ಅವಕಾಶ ಅವ್ ಇರೋದ್ರಿಂದ ಕೈಯನ್ನು ಕತ್ತರಿಸಬೇಕು ಅಂತ ವೈದ್ಯರು ಸಲಹೆ ಮಾಡ್ತಾರೆ. ಆಗ ರಮಣ ಮಹರ್ಷಿಗಳು ಇದನ್ನು ಒಪ್ಪದೆ, ದೇಹವೇ ಒಂದು ರೋಗ, ಆ ರೋಗವನ್ನು ವಾಸಿ ಮಾಡೋದಕ್ಕೆ ಪ್ರಯತ್ನಗಳಾತಕ್ಕೆ, ಈ ದೇಹ ಸಹಜವಾಗಲಿ ಕೊನೆಗೊಳ್ಳಲಿ ಅಂತ ಹೇಳ್ತಾರೆ. ಇದಾದ ನಂತರ ಕೆಲವರು ಬಂದು ರಮಣ ಮಹರ್ಷಿಗಳಿಗೆ ಬಿಸಿಲಿನ ಚಿಕಿತ್ಸೆಯನ್ನು ಮಾಡಿಸ್ಕೊಂಡ್ರೆ ಈ ಕ್ಯಾನ್ಸರ್ ಗುಳ್ಳೆ ಹೋಗುತ್ತೆ ಅಂತ ಹೇಳ್ತಾರೆ. ಇದನ್ನು ನಂಬಿದಂಥ ರಮಣ ಮಹರ್ಷಿಗಳು ಪ್ರತಿದಿನ ಬೆಳಿಗ್ಗೆ ಗೋಶಾಲೆಯಲ್ಲಿ ಗೋಶಾಲೆಯ ಹಿಂಭಾಗಕ್ಕೆ ಹೋಗಿ ಕುರುವನ್ನು ಬಿಸಿಲಿಗೆ ಒಡ್ಕೊಳ್ತಾ ಇರ್ತಾರೆ. ಆದರೆ ಮೆಟಾಸ್ಟಾಟಿಸ್ಗೆ ಒಳಗಾಗಿದ್ದಂಥ ಅವರ ಕ್ಯಾನ್ಸರ್ ಹಂತ ವಿವಿಧ ಭಾಗಗಳಿಗೆ ಹಬ್ಬೋದಿಕ್ಕೆ ಪ್ರಾರಂಭವ ಮಾಡಿರುತ್ತೆ. ಮೂರನೇ ಸಲ ಆಸ್ಪತ್ರೆಯಲ್ಲಿ ರಮಣ ಮಹರ್ಷಿಗಳ ಕುರ ಅಂದರೆ ಗುಳ್ಳೆಯನ್ನು ಶಸ್ತ್ರಚಿಕಿತ್ಸೆಯ ಮೂಲಕ ವೈದ್ಯರು ತೆಗಿತಾರೆ. ಇಂಥ ಸ್ಥಿತಿಯಲ್ಲೂ ಕೂಡ ರಮಣ ಮಹರ್ಷಿಗಳು ತಮ್ಮ ಭಕ್ತರಿಗೆ ನಿರಾಶೆ ಮಾಡೋದಕ್ಕೆ ಹೋಗದೆ ಅವರಿಗೆ ದರ್ಶನವನ್ನು ಕೊಡ್ತಾರೆ.
ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಡಿಸೆಂಬರ್ನಲ್ಲಿ ಮತ್ತೊಂದು ಶಸ್ತ್ರಕ್ರಿಯೆ ನಡೆಯುತ್ತೆ. ಆಗ ರಮಣ ಮಹರ್ಷಿಗಳು ಹತಾಶೆಗೊಳಗಾಗ್ತಾರೆ. ಹತಾಶೆಗೆ ಒಳಗಾಗಿ ಆಯುರ್ವೇದ, ಹೋಮಿಯೋಪತಿ ಮುಂತಾದ ಪರ್ಯಾಯ ಚಿಕಿತ್ಸೆಗಳಿಗೆ ಮೊರೆ ಹೋಗ್ತಾರೆ. ಅವರ ದೇಹ ನಡುಗತೊಡಗ್ತದೆ, ಕಂಪನ ಉಂಟಾಗುತ್ತೆ ಅವರ ದೇಹದಲ್ಲಿ. ಅದನ್ನು ಕಂಡು ಭಕ್ತರು ಆತಂಕ ಪಡ್ತಾರೆ. ಆಗ ರಮಣ ಮಹರ್ಷಿಗಳು ದೇಹದಲ್ಲಿ ನಟರಾಜನ ಕುಣಿತ ಪ್ರಾರಂಭ ಆಗಿದೆ, ಈಗ ಅಲ್ಲಿ ಆತ ತಾಂಡವ ನೃತ್ಯವನ್ನು ನಡೆಸ್ತಾ ಇದ್ದಾನೆ ಅಂತ ಲಘುದಾಟಿನಲ್ಲಿ ಹೇಳ್ತಾರೆ. ಒಂದು ದಿನ ರಮಣ ಮಹರ್ಷಿಗಳು ಬಚ್ಚಲ ಮನೆಗೆ ಹೋಗ್ಬೇಕಾದ್ರೆ ಹೊಸ್ತಿಲ ಎಡವಿ ಬಿದ್ದು ಗಾಯಗೊಳ್ತಾರೆ. ಆಗ ರಕ್ತ ಹರಿದು ಸುರಿಯುತ್ತೆ. ಭಕ್ತರಿಗೆ ಇದನ್ನು ತಿಳಿಸಿದಂತೆ ಮುಚ್ಚಿಡಲಾಗುತ್ತೆ. ಮುಂದಿನ ದಿನಗಳಲ್ಲಿ ಮೆಟ್ಲು ಹತ್ತೋದು ಕೂಡ ರಮಣ ಮಹರ್ಷಿಗಳಿಗೆ ಕಷ್ಟ ಆಗ್ತೊಡಗುತ್ತೆ. ಪೂರ್ವ ದಿಕ್ಕಿನಲ್ಲಿದ್ದಂಥ ಸಣ್ಣ ಕೋಣೆಯಲ್ಲಿ ಅವರು ವಾಸ ಮಾಡತೊಡಗ್ತಾರೆ. ಇಲ್ಲಿಂದಲೇ ಅವರು ಭಕ್ತರಿಗೆ ದರ್ಶನವನ್ನು ಕೊಡ್ತಾರೆ. ಇಲ್ಲೇ ಅವರು ಕೊನೆಯ ಉಸಿರೆಳೆದಿದ್ದರಿಂದ ಅದನ್ನು ಮುಂದಿನ ದಿನಗಳಲ್ಲಿ ನಿರ್ವಾಣದ ಕೋಣೆ ಅಂತ ಭಕ್ತರು ಕರೀತಾರೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಕುಳಿತುಕೊಳ್ಳೋದಕ್ಕೆ ಆಗದೇ ಇರುವಂಥ ಸ್ಥಿತಿಯನ್ನು ರಮಣ ಮಹರ್ಷಿಗಳು ತಲುಪ್ತಾರೆ. ನಾನು ಸಾಯ್ತೀನಿ ಅಂತ ನೀವೆಲ್ಲ ದುಗುಡ ಪಡ್ತಾ ಇದ್ದೀರಿ, ನಾನು ಎಲ್ಲೂ ಹೋಗೋದಿಲ್ಲ ಅಂತ ಅವರು ಭರವಸೆಯನ್ನು ಕೊಡ್ತಾರೆ. ಮುಂದಿನ ಕೆಲವು ದಿನಗಳಲ್ಲೇ ಅವರಿಗೆ ಗಟ್ಟಿ ಆಹಾರವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಅಸಾಧ್ಯವಾಗಿ ದ್ರವ ಆಹಾರಕ್ಕೆ ಸೀಮಿತ ಆಗುತ್ತೆ. ಅವರು ಕೋಣೆಯಿಂದಲೇ ಭಕ್ತರಿಗೆ ದರ್ಶನವನ್ನು ಮುಂದುವರಿಸ್ತಾರೆ. ಹನ್ನೆರಡು ಏಪ್ರಿಲ್ ಸಾವಿರದ ಒಂಬೈನೂರ ಐವತ್ತರಂದು ಹಾಸಿಗೆಯ ಮೇಲೆ ಕುಳಿತಿದ್ದ ಅವರು ಇಳಿದ ಕೆನ್ನೆಗಳ, ನೆರೆ ಸುಕ್ಕುಗಳ, ಶಕ್ತಿ ಕುಂದಿದ ವೃದ್ಧ ಮಹರ್ಷಿಯಾಗಿ ಬದಲಾಗಿರ್ತಾರೆ. ಅವರು ಮೈ ಮುಟ್ಟಿದ ಕಡೆಯಲ್ಲೆಲ್ಲ ನೋವಿನ ಸೆಳೆತ ಇರುತ್ತೆ. ಜರ್ಜರಿತರಾಗಿದ್ದಂಥ ಅವ್ರಿಗೆ ವೈದ್ಯರು ಚಿಕಿತ್ಸೆ ಕೊಡೋದನ್ನು ನಿಲ್ಲಿಸ್ತಾರೆ. ಸಾವಿನ ಕದದಲ್ಲಿ ನಿಂತಿದ್ದರೂ ಕೂಡ ಕಾದಿರ್ತಕ್ಕಂಥ ಭಕ್ತರಿಗೆ ದರ್ಶನ ಕೊಡೋದಕ್ಕೆ ಅವರು ಸದಾ ಸಿದ್ಧರಾಗಿರ್ತಾರೆ. ಒಮ್ಮೆ ದರ್ಶನ ಕೊಡಬಾರ್ದು, ಮಧ್ಯದಲ್ಲಿ ನಿಲ್ಲಿಸ್ಬೇಕು ಅಂತ ಹೇಳಿದಾಗ ಕೊನೆಯ ಭಕ್ತನಿಗೆ ದರ್ಶನ ಕೊಡೋ ತನಕ ನಾನು ಒಂದು ಹನಿ ನೀರನ್ನು ಕುಡಿಯಲ್ಲ ಅಂತ ಅವರು ಹಠವನ್ನು ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಶ್ವಾಸಕೋಶದಲ್ಲಿ ಕಫ ಸೇರುತ್ತೆ. ಶ್ವಾಸಕೋಶದಲ್ಲಿ ಕಫ ತೆಗೆಸಬೇಕು ಅಂತ ವೈದ್ಯರು ಹೇಳಿದಾಗ ಅದಕ್ಕೆ ಅವರು ನಿರಾಕರಿಸ್ತಾರೆ. ವೈದ್ಯರ ಸಲಹೆಯನ್ನು ಒಪ್ಪೋದಿಲ್ಲ. ಅಂದು ಅದೇ ದಿನ ಅವರು ಬೆಳಿಗ್ಗೆ ಪರಿಚಾರಕನ, ಅವರನ್ನು ನೋಡ್ಕೊಳ್ತಾ ಇದ್ದ ಸೇವಕನ ಕರೆದು thank you ಅಂತ ಹೇಳ್ತಾರೆ. ಅವರ ಪರಿಚಾರಕನಿಗೆ ಇಂಗ್ಲೀಷ್ ಬರ್ತಾ ಇರೋದಿಲ್ಲ. ಆದ್ದರಿಂದ ಅದನ್ನು ರಮಣ ಮಹರ್ಷಿಗಳು ತಿಳಿಯಾದ ಲಘುಹಾಸ್ಯ ದೃಷ್ಟಿನಲ್ಲಿ thank you ಅಂತ ಹೇಳಿದ್ರೆ ಸಂತೋಷಂ ಅಂತ ಅರ್ಥ ಅಂತ ತಿಳಿಸ್ಕೊಡ್ತಾರೆ. ನನಗೆ ನೋವಾಗೋದಿಲ್ಲ ಅನ್ನೋ ತಪ್ಪು ಕಲ್ಪನೆ ನನ್ನ ಭಕ್ತರಲ್ಲಿದೆ. ನೋವು ಅನ್ನೋದು ಅತ್ಯಂತ ನಿಜವಾದ ಸಂಗತಿ. ಶಿಲುಬೆಗೇರಿದಾಗ ಯೇಸು ಕೂಡ ನೋವನ್ನು ಅನುಭವಿಸಿದ್ದ. ಆ ನೋವಿನ ತೀವ್ರತೆಯಲ್ಲಿ ಆತ ದೇವ ನನ್ನನ್ನೇಕೆ ಕೈ ಬಿಟ್ಟೆ ಅಂತ ಆತ ಕೇಳಿದ್ದ ಅಂತ ಹೇಳ್ತಾರೆ. ಹಾಗೇನೆ ಮಾನವ ಆಗಿ ಹುಟ್ಟಿದಂಥವರಲ್ಲೂ, ಮಾನವ ಮನುಷ್ಯ ಜನ್ಮ ತಳೆದಂಥವರೆಲ್ಲರೂ ನೋವನ್ನು ಅನುಭವಿಸಬೇಕು, ಸಾವನ್ನ ಎದುರಿಸಬೇಕು, ಅದು ಅನಿವಾರ್ಯ ಅಂತ ತಿಳಿಸ್ತಾರೆ. ಅದಲ್ಲದೆ ರಾತ್ರಿ ಒಬ್ಬರೇ ಇರಬೇಕಾದ್ರೆ ಒಂಟಿಯಾಗಿ ಹಲವಾರು ಬಾರಿ ನೋವಿನಿಂದ ಕುಕ್ಕೊಳ್ತಾ ಇರ್ತಾರೆ, ನರಳಿ ಮುನುಗ್ತಾ ಇರ್ತಾರೆ.
ತಾವು ನಂಬಿದ್ದ ಗುರು ದೈವ ತಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ ಅನ್ನುವ ಶಂಕೆ ಭಕ್ತರಿಗೆ ಬಂದಿರುತ್ತೆ. ಆಗ ಗುರು ರಮಣ ಮಹರ್ಷಿಗಳು, ಈ ಗುರು ಭೌತಿಕ ದೇಹ ಮಾತ್ರ ಅಲ್ಲ, ಅಭೌತಿಕನೂ ಅನ್ನುವ ಹೌದು, ಆತ ತತ್ವ ರೂಪದಲ್ಲಿ ಮಾರ್ಗದರ್ಶನ ರೂಪದಲ್ಲಿ ಯಾವಾಗಲೂ ನಿಮ್ಮ ಜೊತೆಗಿರ್ತಾನೆ ಅಂತ ಹೇಳ್ತಾರೆ. ಹದಿನಾಲ್ಕು ಏಪ್ರಿಲ್ ಹತ್ತೊಂಬತ್ತು ನೂರ ಐವತ್ತೊಂದರಂದು ದಿಂಬಿಗೆ ಹೊರಗೆ ನೆಟ್ಟಗೆ ಕುಳಿತಾಗ ಅವರ ತಲೆ ಹಿಂದಕ್ಕೆ ಬಾಗುತ್ತೆ, ಬಾಯಿ ತೆರೆಯುತ್ತೆ, ಉಸಿರಾಟಕ್ಕೆ ತೊಂದರೆ ಆಗುತ್ತೆ. ಕೃತಕ ಉಸಿರಾಟಕ್ಕೆ ವ್ಯವಸ್ಥೆ ಮಾಡಲಾಗಿರುತ್ತೆ. ಆ ವ್ಯವಸ್ಥೆಯನ್ನು ತೆಗೆಯುವಂತೆ ಅವರು ಕೈ ಮಾಡಿ ವೈದ್ಯರಿಗೆ ಸೂಚಿಸ್ತಾರೆ. ಕೃತಕ ವ್ಯವಸ್ಥೆಯನ್ನು ತೆಗೆಯಲಾಗುತ್ತೆ. ರಮಣ ಮಹರ್ಷಿಗಳು ಕೊನೆಯ ಉಸಿರೆಳಿಬೇಕಾದ್ರೆ ಆಗ ಹಾಜರಿದ್ದ ಮಾಜಿ ಮುಖ್ಯಮಂತ್ರಿ ಒ ಪಿ ರಾಮಸ್ವಾಮಿ ರೆಡ್ಡಿಯವರು ಆ ಗುರು ನರಳೋದನ್ನು ನೋಡಲಾಗದೆ ಬಾಗಿಲಿಗೆ ಪರದೆ ಎಳೆದು ಹೊರ ಬರ್ತಾರೆ. ರಮಣ ಮಹರ್ಷಿಗಳು ಕರೆದ್ರು ಕೂಡ ಅವರು ಒಳಗೆ ಹೋಗಿ ಅವರನ್ನು ನೋಡ್ತಕ್ಕಂಥ ಧೈರ್ಯ ಅವರಿಗೆ ಉಂಟಾಗೋದಿಲ್ಲ. ಹೊರಗೆ ನೆರೆದಿದ್ದ ಭಕ್ತರಿಂದ ಅರುಣಾಚಲ ಶಿವ ಅಂತಕ್ಕಂಥ ಹಾಡು ಪ್ರಾರಂಭ ಆಗುತ್ತೆ. ಅದ ಹಾಡನ್ನು ಕೇಳಿ ಕಣ್ ತೆರೆದಾಗ ರಮಣ ಮಹರ್ಷಿಗಳ ಕಣ್ಣಿನಿಂದ ನೀರು ಹರಿಯುತ್ತೆ. ಪದ್ಮಾಸನದಲ್ಲಿ ಕುಳಿತು ಕುಳಿತು ಪದ್ಮಾಸನದಲ್ಲಿ ಕುಳಿತು ಅವರು ಆಳವಾಗಿ ಉಸಿರು ಎಳ್ಕೊಳ್ತಾರೆ. ಬೆಳಿಗ್ಗೆ ಎಂಟು ನಲವತ್ತೇಳಕ್ಕೆ ಪುಟ್ಟ ಬಟ್ಟೆ ಬಿಸಿಡಿನಂತೆ ಅವರು ದೇಹವನ್ನು ಬಿಸಿಡಿ ಈ ಲೋಕ ಲೋಕದಿಂದ ಕಣ್ಮರೆಯಾಗ್ತಾರೆ. ಅವರ ಪಾರ್ಥಿವ ಶರೀರ ಉಳಿಯುತ್ತೆ. ರಮಣರು ತಮ್ಮ ದೇಹವನ್ನು ತೊರೆದಾಗ ಅದ್ಭುತ ಸಂಗತಿಗಳು ಜರುಗಿದ್ವು ಅಂತ ನಂತರ ಕಾಲದಲ್ಲಿ ಭಕ್ತರು ಕಥೆಯನ್ನು ಕಟ್ತಾರೆ. ರಮಣ ಆಶ್ರಮದಲ್ಲಿದ್ದ French photographer Henri Cartier Bresson ಗುರುಗಳು ದೇಹ ತೊರೆದಾಗ ನಾನು ನನ್ನ ಮನೆಯ ಅಂಗಳದಲ್ಲಿದ್ದೆ, ಅವತ್ತು ಆಶ್ರಮಕ್ಕೆ ಹೋಗಿರಲಿಲ್ಲ. ಆಗ ನನ್ನ ಗೆಳೆಯರು ಆಗಸದತ್ತ ನನ್ನ ನನ್ನ ಗಮನವನ್ನು ಸೆಳೆದರು. ಬಾನಿನಲ್ಲಿ ಒಂದು ಉಜ್ವಲವಾದ ಉದ್ದ ಬಾಲದ ಉಲ್ಕೆ, ಸಾಮಾನ್ಯವಾಗಿ ಅಂತರಿಕ್ಷದಿಂದ ಬೀಳೋದಕ್ಕಿಂತಲೂ ಬೇರೆಯ ರೀತಿಯಾದದ್ದು ಅರುಣಾಚಲದ ಗುಡ್ಡದ ತುದಿಗೇರಿ ಮಾಯವಾಯಿತು. ಆಗ ನಾವು ಇದು ಯಾವುದೋ ಶಕುನ ಇರಬೇಕು ಅಂತ ಭಾವಿಸಿ ಭಾವಿಸಿ ನಮ್ಮ ಕೈಗಡಿಯಾರವನ್ನು ನೋಡ್ಕೊಂಡ್ವಿ. ಆಗ ಬೆಳಗಿನ ಎಂಟು ಗಂಟೆ ನಲವತ್ತೇಳು ನಿಮಿಷ ಆಗಿತ್ತಂತ ಬರೆದಿದ್ದಾರೆ. ನಾವು ಇವೆಲ್ಲವನ್ನು ಗಮನಿಸಿ ಕೊನೆಗೆ ಇವೆಲ್ಲವೂ ಕಟ್ಟುಕತೆ ಕಥೆಗಳು. ಆಧ್ಯಾತ್ಮಿಕ ವ್ಯಕ್ತಿಗಳ ಸುತ್ತ ಇಂಥ ಕಟ್ಟುಕತೆಗಳನ್ನು ಹೆಣೆಯೋದ್ರಲ್ಲಿ ನಮ್ಮ ಜನ ಆನಂದವನ್ನು ಮತ್ತು ಧನ್ಯತೆಯನ್ನು ಕಾಣ್ತಾರೆ ಅಂತ ನಾವು ಸುಲಭವಾಗಿ ಹೇಳ್ಬೋದು. ಈಗಿನ ಶ್ರೀ ಶ್ರೀ ಸದ್ಗುರು ಬಾಬಾ ಬಾಬಾಗಳ ಸಾವು ಕೂಡ ಮುಂದಿನ ದಿನಗಳಲ್ಲಿ ಹೀಗೆಯೇ ನೈಸರ್ಗಿಕವಾಗಿ ಜರುಗುತ್ತೆ ಜರುಗುತ್ತೆ ಅನ್ನೋದನ್ನು ನಾವು ನೆನಪಿಟ್ಟುಕೊಂಡಿರಬೇಕು. ಆಗಲೂ ಕೂಡ ಭಕ್ತರು ಕಥೆಯನ್ನು ಕಟ್ತಾರೆ. ಕೊನೆಯದಾಗಿ ಸತ್ಯರೆಂಬುದು ಹುಸಿಯು, ನಿತ್ತರೆಂಬುದು ಹುಸಿಯು, ಸತ್ತರೆಂಬುದೊಂದೇ ದಿಟವು ಎನ್ನುವ ಅಲ್ಲಮ ಪ್ರಭುವನ ವಚನವನ್ನು ಹೇಳಿ ನಾವು ರಮಣ ಮಹರ್ಷಿಗಳ ಕೊನೆಯ ದಿನಗಳ ಬಗ್ಗೆ ತಿಳ್ಕೊಂಡಿದ್ದನ್ನು ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಆಧ್ಯಾತ್ಮಿಕ ವ್ಯಕ್ತಿಗಳ ಕೊನೆಯ ದಿನಗಳು ಹೇಗಿರ್ತವೆ ಅಂತ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.